ಹಲೋ, ನಮಸ್ತೆ ಎಲ್ರಿಗೂ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ತುಂಬ ತುಂಬ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ನನಗೆ ಒಂದು ರೆಗ್ಯುಲರ್ ಆಗಿ ಕೇಳ್ತಾ ಇರ್ತಾರೆ, ಏನು ಅಂತಂದರೆ ಆಫ್ಟರ್ ಫಾರ್ಟಿ ಅಂದರೆ ನಲ್ವತ್ತು ವರ್ಷ ಆದ ನಂತರ ಮುಖದಲ್ಲಿ ಸುಕ್ಕು ಬೀಳುತ್ತೆ ಅಥವಾ ನೆರಿಗೆ ಬರುತ್ತೆ, ಫೈನ್ ಲೈನ್ಸ್ ಬರುತ್ತೆ, ರಿಂಕಲ್ಸ್ ಬರುತ್ತೆ. ಇದು ಕಮ್ಮಿ ಮಾಡಲಿಕ್ಕೆ ಏನು ಮಾಡಬೇಕು, ಯಾವುದಾದ್ರೂ ಅತ್ಯುತ್ತಮವಾಗಿರುವಂಥ ಬೆಸ್ಟ್ ಕ್ರೀಮ್ ಇದೆಯಾ ಅಥವಾ ಒಳ್ಳೆಯ ರುಟೀನ್ಸ್ ಇದೆಯಾ ಹೇಳ್ಕೊಡಿ ಮೇಡಮ್ ಅಂತ ಅಂದ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಮುಖದಲ್ಲಿ ಫೈನ್ ಲೈನ್ಸ್, ರಿಂಕಲ್ಸ್ ಬೀಳಲಿಕ್ಕೆ ಶುರುವಾಗಿದೆ ಅಂತಂದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ರಿಂಕಲ್ಸ್ ಕಮ್ಮಿ ಮಾಡುವಂತಹ, ಫೈನ್ ಲೈನ್ಸ್ ಕಮ್ಮಿ ಮಾಡುವಂತಹ, ನೀವು ಯಾವಾಗಲೂ ಯಂಗಾಗಿ ಕಾಣಲಿಕ್ಕೆ ಬೆಸ್ಟ್ ರುಟೀನನ್ನು ಹೇಳ್ತಾ ಇದ್ದೇನೆ. ನಮಗೆ ಏಜ್ ಆಗೋದನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದರೆ ನಮ್ಮ ಸ್ಕಿನ್ನಿಗೆ ಏಜ್ ಆಗೋದನ್ನು ನಾವು ಸ್ಲೋ ಮಾಡ್ಬೋದು. ನಿಮ್ಗೆ ಇಪ್ಪತ್ತೈದು ವರ್ಷ ಇದ್ದಾಗ ಅಥವಾ ಮೂವತ್ತು ವರ್ಷ ಇದ್ದಾಗ ನೀವು ಸ್ಕಿನ್ಗೆ ಯಾವುದರ ಕೇರ್ ತಗೊಂಡಿದ್ದೀರಾ ಅದು ಮ್ಯಾಟರ್ ಆಗಲ್ಲ. ಆದರೆ ನೀವು ನಲ್ವತ್ತು ವರ್ಷ ಆದ ನಂತರ ನಿಮ್ಮ ಸ್ಕಿನ್ಗೆ ಹೇಗೆ ಕೇರ್ ತಗೊಂತೀರಾ, ಯಾವ ಥರ ನೀವು ನಿಮ್ಮ ಸ್ಕಿನ್ನನ್ನು ಕಾಪಾಡ್ತೀರಾ, ಅದು ತುಂಬ ಮ್ಯಾಟರ್ ಆಗುತ್ತೆ. ಹಾಗಾದರೆ ಏನು ಮಾಡಬೇಕು? ತುಂಬಾ ಸಿಂಪಲ್ ಆಗಿರುವಂಥದ್ದು. ಮೊದಲು ದಿನಕ್ಕೆ ಎರಡು ಸರಿ ಮುಖನ ಕ್ಲೀನಾಗಿ ತೊಳ್ಕೊಳ್ಳುವಂಥದ್ದು. ಆದರೆ ಒಂದು ತುಂಬ ಮೈಲ್ಡ್ ಆಗಿರುವಂಥದ್ದು ಮತ್ತು ತುಂಬ ಜೆಂಟಲ್ ಆಗಿರುವಂತಹ ಕ್ಲೆನ್ಸರ್ ಅಥವಾ ಫೇಸ್ ವಾಶನ್ನು ಉಪಯೋಗ ಮಾಡ್ಕೊಳ್ಳಿ. ಯಾಕಂತಂದರೆ ರ್ಯಾಶ್ ಕೆಮಿಕಲ್ ಇರುವಂಥ ಫೇಸ್ ವಾಶ್ ಇರ್ಬೋದು, ಸೋಪ್ ಇರ್ಬೋದು, ಮುಖದಲ್ಲಿರುವಂಥ ಸುಕ್ಕನ್ನು, ಫೈನ್ ಲೈನ್ಸನ್ನು ಜಾಸ್ತಿ ಮಾಡ್ಬೋದು ಅಥವಾ ನಿಮ್ಮ ಸ್ಕಿನ್ ಸೆಲ್ಸನ್ನು ಡ್ಯಾಮೇಜ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಸ್ಕಿನ್ ಸೇಫ್ ಆಗಿರಬೇಕು ಅಂತಂದರೆ ಆದಷ್ಟು ಮೈಲ್ಡ್, ಜೆಂಟಲ್ ಅಥವಾ ನ್ಯಾಚುರಲ್ ಕ್ಲೆನ್ಸರ್ ಅಥವಾ ಫೇಸ್ ವಾಶ್ ಅಂತ ಮುಖನ ದಿನಕ್ಕೆ ಎರಡು ಸರಿ ತೊಳ್ಕೊಳ್ಳಿ. ತುಂಬ ಸರಿ ನಾವು ಮುಖನ ತೊಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಮುಖನ ತುಂಬ ರಬ್ ಮಾಡೋದಾಗ್ಲಿ, ಉಜ್ಜೋದಾಗ್ಲಿ, ತಿಕ್ಕೋದಾಗ್ಲಿ ಮಾಡೋದಕ್ಕೆ ಹೋಗಬಾರ್ದು. ಇದು ಕೂಡ ಫೈನ್ ಲೈನ್ಸ್ ಬೀಳೋದಕ್ಕೊಂದು ಕಾರಣ. ಜಾಸ್ತಿ ನಾವು ಸ್ಕಿನ್ನನ್ನು ರಬ್ ಮಾಡ್ತೀವಿ, ರ್ಯಾಶ್ ಆಗಿ ಮುಖನ ತೊಳಿತೀವಿ ಅಂತಂದರೆ ಸ್ಕಿನ್ ಸ್ಕಿನ್ ಡ್ಯಾಮೇಜ್ ಆಗಿ ಕೂಡ ನಿಮಗೆ ಫೈನ್ ಲೈನ್ಸ್ ಬೀಳುತ್ತೆ ಮತ್ತು ಸ್ಕಿನ್ ನಿಮಗೆ ಡಲ್ ಆಗುತ್ತೆ, ಡ್ಯಾಮೇಜ್ ಆಗಿ ಕಾಣುತ್ತೆ. ಆದ್ದರಿಂದ ಜೆಂಟಲ್ ಫೇ ಫೇಸ್ ವಾಶ್ ಅಥವಾ ಕ್ಲೆನ್ಸರನ್ನು ಉಪಯೋಗ ಮಾಡಿಕೊಂಡು ದಿನಕ್ಕೆ ಎರಡು ಸರಿ ಮುಖನ ತೊಳ್ಕೊಳ್ಳಿ. ನಿಮಗೆ ಸೆಟಫಿಲ್ ಅವ್ರದ್ದು ಬರುತ್ತೆ ಅಥವಾ ಸಿಂಪಲ್ ಬ್ರ್ಯಾಂಡ್ ಅವ್ರದ್ದು ಬರುತ್ತೆ ಅಥವಾ ಮಿನಿಮಲಿಸ್ಟ್ ಅವ್ರದ್ದು ಬರುತ್ತೆ ಜೆಂಟಲ್ ಅಥವಾ ಮೈಲ್ಡ್ ಕ್ಲೆನ್ಸರ್ಗಳು. ನಿಮಗೆ ಯಾವುದಾದ್ರೂ ಕ್ಲೆನ್ಸರ್, ಫೇಸ್ ವಾಶ್ದು ಲಿಂಕ್ ಬೇಕು ಅಂತಂದರೆ ಯೂಟ್ಯೂಬಲ್ಲಿ ನನ್ನ ವಿಡಿಯೋನ ನೋಡೋದಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಕೆಲವು ಲಿಂಕ್ಗಳನ್ನು ಹಾಕಿರ್ತೇನೆ. ಫೇಸ್ಬುಕ್ಕಲ್ಲಾದರೆ ಫಸ್ಟ್ ಕಮೆಂಟನ್ನು ಚೆಕ್ ಮಾಡಿ. ಅದನ್ನೇ ಬೈ ಮಾಡಬೇಕು ಅಂತಿಲ್ಲ, ನಿಮಗೆ ನಿಮ್ಮ ಸ್ಕಿನ್ ಟೈಪಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೋಡಿಕೊಂಡು ನೀವು ಬೈ ಮಾಡಿ. ಇನ್ನು ಒಂದು, ಮುಖನ ತೊಳ್ಕೊಂಡಾದ ನಂತರ ದಿನಕ್ಕೆ ಎರಡು ಸರಿ ನೀವು ಮಾಯಿಶ್ಚರೈಸರ್ ಅಪ್ಲೈ ಮಾಡಲೇಬೇಕು. ಇದರಲ್ಲಿ ನೀವು ನೆಗೋಷಿಯೇಟ್ ಮಾಡಲಿಕ್ಕೆ ಹೋಗಬಾರ್ದು, ಮಾಯಿಶ್ಚರೈಸರ್ ಕಂಪಲ್ಸರಿ. ನಿಮಗೆ ಒಂದು ನೆನಪಿಲ್ಲ, ಅಟ್ಲೀಸ್ಟ್ ಈ ಚಳಿ ಟೈಮಲ್ಲೆಲ್ಲ ಒಂದೆರಡು ವಾರ ನಾವು ಮಾಯಿಶ್ಚರೈಸರ್ ಅಪ್ಲೈ ಮಾಡಿಲ್ಲದಿದ್ದರೆ ಸ್ಕಿನ್ ನಮ್ಮದು ಎರಡು ವರ್ಷ ಜಾಸ್ತಿ ಏಜ್ ಆದಾಗೆ ಕಾಣಿಸುತ್ತಂತೆ. ಹಾಗಾದರೆ ಅಂದ್ಕೊಳ್ಳಿ, ನಾವು ಮಾಯಿಶ್ಚರೈಸರೇ ಅಪ್ಲೈ ಮಾಡಿಲ್ಲ ಅಂತಂದರೆ ನಮ್ಮ ಸ್ಕಿನ್ ಎಷ್ಟು ಡಲ್ಲಾಗಿ ಕಾಣಿಸ್ಬೇಡ. ಸ್ಕಿನ್ ಹೈಡ್ರೇಟ್ ಆಗಿರಬೇಕು ಅಂದರೆ ನಮ್ಮ ಸ್ಕಿನ್ನಲ್ಲಿ ಆ ಪಿ ಎಚ್ ಲೆವೆಲ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿರಬೇಕು, ನೀರಿನ ಅಂಶ ಅಥವಾ ಎಣ್ಣೆ ಪಸೆ ಬ್ಯಾಲೆನ್ಸ್ಡ್ ಆಗಿರಬೇಕು, ಸ್ಕಿನ್ಗೆ ಗ್ಲೋ ಇರ್ ಗ್ಲೋ ಬರಬೇಕು, ರಿಂಕಲ್ಸ್ ಬೀಳೋದು ಕಮ್ಮಿ ಆಗಬೇಕು ಅಂತಂದರೆ ನಾವು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಲೇಬೇಕು. ಯಾಕಂತಂದರೆ ಸ್ಕಿನ್ ಎಷ್ಟು ಡ್ರೈ ಇರುತ್ತೋ ಅಷ್ಟು ಸ್ಕಿನ್ ಟೈಟ್ ಆಗ್ತಾ ಹೋಗುತ್ತೆ. ಸ್ಕಿನ್ ಟೈಟ್ ಆಗ್ತಾ ಇದ್ದಂಗೆ ನಿಮಗೆ ರಿಂಕಲ್ಸ್ ಬೀಳೋದಕ್ಕೆ ಶುರುವಾಗುತ್ತೆ.
ಸೊ ಆದಷ್ಟು ನಿಮಗೆ ಸ್ವಲ್ಪ ಈ ಗ್ಲಿಸರಿನ್ ಬೇಸ್ಡ್ ಇರೋದು ಅಥವಾ ಈ ಹೈಲೋರಾನಿಕ್ ಆ್ಯಸಿಡ್ ಅಥವಾ ಈ ಸೆರಮೈಡ್ ಇರುವಂಥ ಕೆಲವೊಂದು ಮಾಯ್ಶ್ಚರೈಸರ್ ಇರುತ್ತೆ, ಮೈಲ್ಡ್ ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವಂಥ ಇಂಥ ಮಾಯ್ಶ್ಚರೈಸರ್ಗಳನ್ನು ಅಥವಾ ಜೆಂಟಲ್ ಮಾಯ್ಶ್ಚರೈಸರ್ಗಳನ್ನು ದಿನಕ್ಕೆ ಎರಡು ಸರಿ ಬಳಸಿ. ಮುಖ ತೊಳೆದಾದ ನಂತರ ಮುಖನ ಒರೆಸ್ಕೊಂತೀರಲ್ವ, ಒರೆಸ್ಕೊಂಡ ಕೂಡಲೇ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಮಾಯ್ಶ್ಚರೈಸರ್ ಅಪ್ಲೈ ಮಾಡುವಾಗ ನಿಮ್ಮ ಸ್ಕಿನ್ ಸ್ವಲ್ಪ ವೆಟ್ ಇರಬೇಕು, ಒದ್ದೆ ಇರಬೇಕು. ಆವಾಗಲೇ ಕ್ಲೀನಾಗಿ ಆ ಮಾಯ್ಶ್ಚರೈಸರ್ ಸ್ಕಿನ್ನಲ್ಲಿ ಲಾಕ್ ಆಗುತ್ತೆ, ಹೈಡ್ರೇಷನ್ ಲಾಕ್ ಆಗುತ್ತೆ, ತುಂಬ ಹೊತ್ತು ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಮುಖ ಒರೆಸಿ ಎಷ್ಟೋ ಹೊತ್ತಾದ ನಂತರ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದಲ್ಲ. ಇದು ಎರಡನೇ ಅತಿ ಮುಖ್ಯ ಅಂಶ. ಮೂರನೇದು, ಇದರಲ್ಲಿ ನೀವು ಕಾಂಪ್ರಮೈಸ್ ಆಗಲೇಬಾರ್ದು. ಇದು ಕೂಡ ಮುಖದಲ್ಲಿ ಸುಕ್ಕು ಬರಲಿಕ್ಕೆ ಮೇನ್ ಕಾರಣ ಏನು ಅಂತಂದರೆ ನಾವು ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳದೆ ಹೊರಗಡೆ ಬಿಸಿಲಿಗೆ ಓಡಾಡೋದು. ನಿಮಗೆ ಸೂರ್ಯನ ಕಿರಣಗಳು ಕೂಡ ನಮ್ಮ ಮುಖ ಬೇಗ ಸುಕ್ಕಾಗುವಂತೆ, ಬೇಗ ಡ್ರೈ ಆಗುವಂತೆ, ಬೇಗ ರಿಂಕಲ್ಸ್ ಬರೋ ಥರ ಮಾಡುತ್ತೆ. ಆದ್ದರಿಂದ ನೀವು ಆದಷ್ಟು ಮನೆ ಒಳಗಡೆ ಇರಿ, ಹೊರಗಡೆ ಓಡಾಡಿ, ನೀವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿ. ಎಸ್ ಪಿ ಎಫ್ ತರ್ಟಿ ಸಾಕು, ಕಮ್ಮಿ ಬಿಸಿಲು ಇರುವಾಗ, ಕಮ್ಮಿ ಬಿಸಿಲು ಇರೋ ಕಡೆ. S P F fifty plus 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 ನಿಮಗೆ ಬೇಕಾಗುತ್ತೆ ಬಿಸಿಲು ಜಾಸ್ತಿ ಇರುವ ಕಡೆ. ಬಿಸಿಲು ಜಾಸ್ತಿ ಇರುವ ಕಡೆ ನೀವು ರೆಗ್ಯುಲರ್ ಆಗಿ ಬಿಸಿಲಲ್ಲೇ ಇರ್ತೀರಾ ಅಂತಂದರೆ ನೀವು ಸನ್ಸ್ಕ್ರೀನ್ ಲೋಷನನ್ನು ಒಂದೆರಡು ಸರಿ ಆದರೂ ರೀ ಅಪ್ಲೈ ಮಾಡಲೇಬೇಕಾಗುತ್ತೆ. ಒಂದು ಸರಿ ಅಪ್ಲೈ ಮಾಡಿರೋದು ಎಫೆಕ್ಟ್ ಇದೆಯಲ್ವ, ನಿಮಗೊಂದು ಮೂರು ನಾಲ್ಕು ಗಂಟೆ ಬರುತ್ತೆ. ನೀವು ಮತ್ತೆ ಬಿಸಿಲಲ್ಲೇ ಜಾಸ್ತಿ ಹೊತ್ತು ಇರ್ತೀರಾ ಅಂತಂದರೆ ನೀವು ಮತ್ತೆ ರೀ ಅಪ್ಲೈ ಮಾಡಬೇಕು. ಇದೆಲ್ಲ ಏನು ಅಂತಂದರೆ ತುಂಬ ಬೇಸಿಕ್. ನಾವು ಹೆಲ್ದಿ ಆಗಿರಬೇಕು ಅಂತಂದರೆ ನೀರನ್ನು ಕುಡಿತೀವಿ, ಫುಡ್ಡನ್ನು ಕುಡಿ ಫುಡ್ಡನ್ನು ತಿಂತೀವಿ, ಹೌದಲ್ವಾ? ಅದೇ ಥರ ನಮ್ಮ ಸ್ಕಿನ್ ಹೆಲ್ದಿ ಆಗಿರಬೇಕು ಅಂತಂದರೆ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನ್ ಎಲ್ಲ ತುಂಬ ಮುಖ್ಯ, ತುಂಬ ಬೇಸಿಕ್ ಇದು. ಇಷ್ಟ ಆಯಿತಾ? ಕೆಲವರಿಗೆ ಈ ಸನ್ಸ್ಕ್ರೀನ್ ಲೋಷನ್ ಅಥವಾ ಮಾಯ್ಶ್ಚರೈಸರ್ ಅಪ್ಲೈ ಮಾಡಲಿಕ್ಕೆ ಇಷ್ಟ ಇರಲ್ಲ. ಯಾವುದಾದ್ರೂ ಒಂದು ಕ್ರೀಮ್ ಹೇಳಿ ಮೇಡಮ್, ಎಲ್ಲದನ್ನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂಥವರಿಗೆ ಇವಾಗ ತುಂಬ ಒಳ್ಳೊಳ್ಳೆಯ ಕ್ರೀಮ್ಗಳಿದೆ. ಅದರಲ್ಲಿ ನಿಮಗೆ ಸನ್ಸ್ಕ್ರೀನ್ ಲೋಷನ್ ಮತ್ತು ಮಾಯ್ಶ್ಚರೈಸರ್ ಅಂಶ ಎರಡೂ ಇರುತ್ತೆ. ಕೆಲವು ಡೇ ಕ್ರೀಮ್ಗಳು ಅಥವಾ ಕೆಲವು ನೈಟ್ ಕ್ರೀಮ್ಗಳು ಸ್ಕಿನ್ನನ್ನು ರಿಪೇರ್ ಮಾಡೋದಕ್ಕೆ ನಮಗೆ ನೈಟ್ ಕ್ರೀಮ್ಗಳನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಡೇ ಕ್ರೀಮ್ಗಳು ಏನಕ್ಕಂತಂದರೆ ಪೊಲ್ಯೂಷನಿಗೆ ಅಥವಾ ಹೊರಗಡೆ ಯು ವಿ ರೇಸ್ಗೆ ಆಗುವಂತಹ ಡ್ಯಾಮೇಜನ್ನು ಕಂಟ್ರೋಲ್ ಮಾಡೋದಕ್ಕೆ ಮತ್ತು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಕೆಲವೊಂದು ಸರಿ ನಾವು ಡೇ ಕ್ರೀಮ್ ಹಚ್ಕೋಬೇಕಾಗುತ್ತೆ. ಆದರೆ ನೀವು ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್, ಲೋಷನ್ ಸಪ್ರೇಟಾಗಿ ಹಚ್ತೀರಾ ಅಂತಂದರೆ ಡೇ ಕ್ರೀಮ್ನ ನೆಸೆಸಿಟಿ ಇರಲ್ಲ, ಡೇ ಕ್ರೀಮ್ ಹಚ್ಕೋಬೇಕು ಅಂತ ಇಲ್ಲ. ನೀವು ಸನ್ಸ್ಕ್ರೀನ್ ಹಚ್ಚೋದು ಬೇಡ, ಮಾಯ್ಶ್ಚರೈಸರ್ ಹಚ್ಚೋದು ಬೇಡ, ಯಾವುದಾದ್ರೂ ಒಂದು ಕ್ರೀಮ್ ಹೇಳಿ ಅಂತಂದರೆ ನೀವು ಮುಖ ತೊಳೆದಾದ ನಂತರ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸಿಂಗ್ ಅಂಶ ಇರುವಂಥ ಕೆಲವೊಂದು ಒಳ್ಳೆಯ ಡೇ ಕ್ರೀಮ್ಗಳು ಬರುತ್ತೆ, ಅದನ್ನ ಅಪ್ಲೈ ಮಾಡ್ಬೋದು. ಓಲೆ ಅವ್ರದ್ದು ಟೋಟಲ್ ಎಫೆಕ್ಟ್ ಅನ್ನುವಂಥ ಒಂದು ಕ್ರೀಮ್ ಇದೆ. ಇದು ಆ್ಯಂಟಿ ಏಜಿಂಗ್ ಇದಕ್ಕೆ ತುಂಬ ಒಳ್ಳೆಯದು.
ಇದನ್ನು ನೀವು ಡೇ ಕ್ರೀಮ್ ಆಗಿ ಬಳಸ್ಬೋದು. ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ಅದರದ್ದು ಲಿಂಕ್ ಬೇಕಾದರೆ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಆದರೆ ಇದು ಎಲ್ಲ ಟೈಪ್ ಆಫ್ ಸ್ಕಿನ್ನಿಗೆ ಆಗುತ್ತೆ. ನಿಮ್ಗೆ ಅದರಲ್ಲೂ ವೇರಿ ವೇರಿಯಂಟ್ಸ್ ಇರುತ್ತೆ ನೋಡಿ. ಬೇಕಾದರೆ ಆಯಿಲ್ ಸ್ಕಿನ್, ಡ್ರೈ ಸ್ಕಿನ್ ಅಂತಿದ್ರೆ ನೀವು ಅದರ ಬೇಸ್ಡ್ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಇದು ತುಂಬ ಚೆನ್ನಾಗಿದೆ, ಫೀಡ್ಬ್ಯಾಕ್ ಇದ್ರದ್ದು ತುಂಬ ಚೆನ್ನಾಗಿದೆ, ಮೈಲ್ಡ್ ಆಗಿದೆ ಮತ್ತು ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಆಗುತ್ತೆ. ಓಲೆ ಟೋಟಲ್ ಎಫೆಕ್ಟ್ ಅನ್ನುವಂತಹ ಡೇ ಕ್ರೀಮ್. ನೀವು sunscreen lotion, moisturiser plus day cream ಹಚ್ಚೋದ್ರಲ್ಲಿ ಏನೂ ತೊಂದರೆ ಇಲ್ಲ, ಏನು ಅಡ್ಡ ಪರಿಣಾಮಗಳಿಲ್ಲ. ಅದರ ಬದಲಾಗಿ ಇದು ನಿಮಗೆ ಡಬಲ್ ಲೇಯರಲ್ಲಿ ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಒಂದು ಲೇಯರ್ ಆದರೆ ನಿಮಗೆ ಡೇ ಕ್ರೀಮ್ ಡಬಲ್ ಲೇಯರಲ್ಲಿ ನಿಮ್ಮ ಸ್ಕ್ರೀನ್ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಚಳಿಗೆ ನಾವು ಚಳಿ ಆಗಬಾರ್ದು ಅಂತ ಅಂದ್ಬಿಟ್ಟು ಒಂದು ಡ್ರೆಸ್ ಹಾಕಿರ್ತೀವಿ, ಅದರ ಮೇಲೆ ಸ್ವೆಟರ್ಗಳನ್ನು ಹೇಗೆ ಹಾಕ್ತೀವೋ ಅದೇ ಥರ ಈ ಡೇ ಕ್ರೀಮ ನಿಮಗೆ ಡಬಲ್ ಎಫೆಕ್ಟ್ ಕೊಡುತ್ತೆ. ರಾತ್ರಿ ಹೊತ್ತು ಮುಖ ತೊಳೆದು ಐದರ್ ನೀವು ಮಾಯ್ಶ್ಚರೈಸಿಂಗ್ ಲೋಷನನ್ನು ಹಚ್ಕೊಳ್ಳಿ, ಇಲ್ಲ ಈ ಟೋಟಲ್ ಓನ್ಲಿ ಟೋಟಲ್ ಎಫೆಕ್ಟ್ ಅವ್ರದ್ದೇ ನೈಟ್ ಕ್ರೀಮ್ ಅಂತ ಬರುತ್ತೆ. ಮುಖ ತೊಳೆದು ಆ ನೈಟ್ ಕ್ರೀಮನ್ನು ನೀವು ಹಚ್ಬೋದು. ಡೇಯಲ್ಲಿ ಮುಖ ತೊಳೆದು ಓಲೆಯವ್ರದ್ದು ಟೋಟಲ್ ಎಫೆಕ್ಟ್ ಅನ್ನುವಂಥ ಡೇ ಕ್ರೀಮ್, ನೈಟಲ್ಲಿ ಮುಖ ತೊಳೆದು ಓಲೆಯವ್ರದ್ದು ಟೋಟಲ್ ಎಫೆಕ್ಟ್ ಅನ್ನುವಂಥ ನೈಟ್ ಕ್ರೀಮ್. ಅದೇ ಬ್ರ್ಯಾಂಡನ್ನು ನೀವು ಉಪಯೋಗ ಮಾಡಬೇಕು ಅಂತಿಲ್ಲ. ಈ ಬ್ರ್ಯಾಂಡ್ ನಿಮಗೆ ಸ್ವಲ್ಪ ಅಂದರೆ ಪ್ರೈಸ್ ಕೂಡ ನಿಮಗೆ ಎವರೇಜ್ ಆಗಿದೆ, ಒಳ್ಳೆ ಫೀಡ್ಬ್ಯಾಕ್ ಇದೆ ಮತ್ತು ತುಂಬ ಅಂದರೆ ಟಾಪ್ ಸೆಲ್ಲಿಂಗಲ್ಲಿದೆ ಅನ್ನೋದಕ್ಕೆ ನಾನು ರೆಕಮೆಂಡ್ ಮಾಡ್ತಾ ಇದ್ದೇನೆ. ಇದೇ ಥರದ್ದು ಬೇರೆ ಬೇರೆ ಒಳ್ಳೆ ಬ್ರ್ಯಾಂಡ್ಗಳದ್ದು ಪ್ರಾಡಕ್ಟ್ಗಳಿದೆ. ನಿಮ್ಗೆ ಯಾವ್ದು ಬೇಕು, ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನ ನೀವು ಬಳಸ್ಬೋದು. ಇಲ್ಲ ನೀವು ನೈಟ್ ಕ್ರೀಮ್ ಬಳಸಲ್ವಾ, ತಲೆನೇ ಕೆಡಿಸ್ಕೋಬೇಡಿ, ಮುಖ ತೊಳೀರಿ, ನಿಮಗೆ ಸೂಟ್ ಆಗುವಂಥ ನಾನು ಆವಾಗಲೇ ಹೇಳಿದಂಗೆ ಮಾಯ್ಶ್ಚರೈಸರ್ ಇರ್ತಿರಲ್ಲ ಇರುತ್ತಲ್ವ, ಅದನ್ನ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ. ಇದು ನಿಮ್ಮದು ದಿನಂಪ್ರತಿಯ ರುಟೀನ್ ಆಗಬೇಕು. ಈ ರುಟೀನನ್ನು ನೀವು ಒಂದು ತಿಂಗಳು ಎರಡು ತಿಂಗಳು ಫಾಲೋ ಮಾಡಿದರೆ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಸ್ಕಿನ್ ಕ್ಲಿಯರ್ ಆಗುತ್ತೆ, ರಿಂಕಲ್ಸ್ಗಳು ಅಂದರೆ ಫೇಡ್ ಆಗಲಿಕ್ಕೆ ಶುರುವಾಗುತ್ತೆ, ಕಮ್ಮಿ ಆಗಲಿಕ್ಕೆ ಶುರುವಾಗುತ್ತೆ, ನಿಮ್ಮ ಸ್ಕಿನ್ ಯೂತ್ಫುಲ್ ಆಗುತ್ತೆ. ಬಟ್ ಒಂದಿನ ಮಾಡಿ, ಎರಡು ದಿನ ಮಾಡಿ, ಅಥವಾ ಒಂದು ವಾರ ಮಾಡಿ, ಎರಡು ವಾರ ಮಾಡಿ, ಆನಂತರ ಮಾಡೋದಿರೋದಿಲ್ಲ. ಇದೆಲ್ಲ ಏನು ಅಂತಂದರೆ ಊಟ ನಾವು ಹೊಟ್ಟೆಗೆ ಹೇಗೆ ರೆಗ್ಯುಲರ್ ಆಗಿ ತಿಂತೀವೋ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ನಾವು ಇದೆಲ್ಲದನ್ನು ರೆಗ್ಯುಲರ್ ಆಗಿ ಫಾಲೋ ಮಾಡಬೇಕು. ಈಗ ಕೆಲವೊಂದು ಮನೆ ಮದ್ದನ್ನು ಹೇಳ್ತೀನಿ, ನೀವು ಇದನ್ನ ಫಾಲೋ ಮಾಡಿದರೂ ಕೂಡ ಅಷ್ಟೇ ನಿಮಗೆ ನ್ಯಾಚುರಲ್ ಆಗಿ ಆ ಮನೆ ಮದ್ದಿಂದ ಕೂಡ ನಮ್ಮ ರಿಂಕಲ್ಸನ್ನು ಅಥವಾ ಸುಕ್ಕುಗಳನ್ನು ಬೇಗ ಕಮ್ಮಿ ಮಾಡ್ಬೋದು. ಅದರಲ್ಲಿ ಬೆಸ್ಟ್ ಯಾವುದು ಗೊತ್ತಾ? ಅಗಸೆ ಬೀಜದ ರಸನ್ನು, ಅದು ಬಾಟಾಕ್ಸ್ ಅಂತಲೇ ಕರೀತಾರೆ, ನ್ಯಾಚುರಲ್ ಬಾಟಾಕ್ಸ್ ಅಂತಲೇ ಕರೀತಾರೆ. ಅಗಸೆ ಬೀಜ ನಿಮಗೆಲ್ರಿಗೂ ಗೊತ್ತು, ಫ್ಲೆಕ್ಸ್ ಸೀಡ್ಸ್ ಅಂತ ಹೇಳ್ತೀವಿ ನಾವು. ಅದೊಂದು ಚಮಚ ತಗೊಂಡು ಅದಕ್ಕೆ ಅದನ್ನ ತೊಳೆದ್ಬಿಟ್ಟು ಒಂದು ಬ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರಾಕಿ ಕುದಿಸ್ಕೊಂಡು ಆ ಜೆಲ್ ರೆಡಿ ಆಗುತ್ತಲ್ವ, ಆವಾಗ ಸ್ಟವನ್ನು ಬಂದ್ ಮಾಡಿ ಆ ಜೆಲ್ಲನ್ನು ನೀವು ಸೋಸ್ಕೋಬೇಕು, ಫಿಲ್ಟರ್ ಮಾಡ್ಕೋಬೇಕು. ಆ ಜೆಲ್ಲನ್ನು ಮುಖಕ್ಕೆ ಕಂಪ್ಲೀಟಾಗಿ, ಮುಖ ಕುತ್ತಿಗೆಗೆ ಅಥವಾ ಕೈಗಳಿಗೆ ಬೇಕಾದರೂ ಕಂಪ್ಲೀಟಾಗಿ ಹಚ್ಚಿಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ತೊಳೆದ್ರೆ ನಮ್ಮ ಮುಖದಲ್ಲಿರುವಂಥ ಸ್ಕಿನ್ನಲ್ಲಿರುವಂಥ ರಿಂಕಲ್ಸ್ ನಿಧಾನಕ್ಕೆ ಫೇಡ್ ಆಗಲಿಕ್ಕೆ ಶುರುವಾಗುತ್ತೆ. ನಿಮಗೆ ಒಂದು ವಾರದಲ್ಲಿ ಎರಡು ವಾರದಲ್ಲಿ ರಿಸಲ್ಟ್ ಸಿಗದೇ ಇರ್ಬೋದು, ಆದರೆ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ನೀವು ಜಾಸ್ತಿ ಮಾಡಬೇಕು ಅಂತಿಲ್ಲ, ವಾರಕ್ಕೊಂದು ಮೂರಿಂದ ನಾಲ್ಕು ಸರಿ ಮಾಡಿದರೆ ಸಾಕು ಡೇ ಟೈಮಲ್ಲಿ. ರಾತ್ರಿ ಇನ್ನೊಂದು ಕೆಲಸ ಮಾಡ್ಬೋದು, ವಾರದೊಂದು ಎರಡು ವಾರದಲ್ಲಿ ಒಂದು ಎರಡು ಮೂರು ಸರಿ. ಅದು ಏನು ಅಂತಂದರೆ ಹಾಲಿಗೆ ಪ್ಯೂರ್ ಆಗಿರುವಂಥ ಒಳ್ಳೆ ಕ್ವಾಲಿಟಿ ಗ್ಲಿಸರಿನ್ ಸಿಗುತ್ತೆ. ಅದನ್ನು ಒಂದು ಅಥವಾ ಎರಡು ಡ್ರಾಪ್ ಹಾಕಿ ಚೆನ್ನಾಗಿ ಕಲಸಿ ಅದನ್ನ ಮುಖಕ್ಕೆಲ್ಲ ಹಚ್ಚಿಬಿಟ್ಟು, ಜಾಸ್ತಿ ತಿಕ್ಕೋಬಾರ್ದು, ಲೈಟಾಗಿ ಮಸಾಜ್ ಮಾಡಿ ನೀವು ಅದನ್ನ ಹಾಗೆ ಮುಖದಲ್ಲಿ ಬಿಡಬೇಕು. ಬೆಳಗ್ಗೆ ತೊಳ್ಕೊಬೋದು. ವಾರದಲ್ಲಿ ಎರಡು ಎರಡು ಅಥವಾ ಮೂರು ಸರಿ ಈ ಥರ ಮಾಡಿದರೆ ಸಾಕು. ನೀವು ಸ್ಕಿನ್ ರುಟೀನ್ ಜೊತೆಗೆ ವಾರದಲ್ಲಿ ಒಂದು ಎರಡು ಮೂರು ಸರಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದರೆ ಕೂಡ ನಮ್ಮ ಮುಖದಲ್ಲಿ ರಿಂಕಲ್ಸ್ ಬೀಳೋದನ್ನು, ಸುಕ್ಕು ಬೀಳೋದನ್ನು ನಿಧಾನಕ್ಕೆ ಫೇಡ್ ಆಗೋ ಥರ ಮಾಡ್ಬೋದು. ನಾವು ಯೂತ್ಫುಲ್ ಆಗಿ ಕಾಣೋ ಥರ ಮಾಡ್ಬೋದು. ಆದರೆ ಒಂದು, ಯಾವುದೇ ಮನೆ ಮದ್ದಿರಲಿ, ಯಾವುದೇ ಕ್ರೀಮ್ ಇರಲಿ, ಏನೇ ಇರಲಿ, ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತೀರಂತಂದರೆ ಕಂಪಲ್ಸರಿ ಆಗಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸ್ಕಿನ್ ಕೇರಲ್ಲಿ ಯಾವುದೇ ಪ್ರಾಡಕ್ಟ್ಗಳನ್ನು ಅಥವಾ ಬ್ಯೂಟಿ ಕೇರ್, ಸ್ಕಿನ್ ಕೇರ್ ಅಥವಾ ನಾವು ಹೇರ್ ಕೇರ್ ಮಾಡುವಾಗ ಯಾವುದೇ ಪ್ರಾಡಕ್ಟ್ ಇರಲಿ, ಮನೆ ಮದ್ದಿರಲಿ, ನಾವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಅದು ಬೇಸಿಕ್. ಹೇಳೋಕ್ಕಾಗಲ್ಲ ಯಾರಿಗೆ ಯಾವ ಥರದ ಅಲರ್ಜಿ ಇರುತ್ತೆ, ಯಾವ ಥರದ ಸ್ಕಿನ್ ಟೈಪ್ ಇರುತ್ತೆ ಅಂತ. ಅದರಿಂದ ನಮ್ಮ ಸೇಫ್ಟಿಗೋಸ್ಕರ ನಾವು ಪ್ರತಿಯೊಂದನ್ನು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಅಪ್ಲೈ ಮಾಡ್ತೀವಿ ಅಂತಂದರೆ ನಾವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೇಬೇಕು. ಇದ್ರ ಜೊತೆಗೆ ಫ್ರೀಯಾಗಿ ಫಾಲೋ ಮಾಡುವಂಥದ್ದು ದಿನಕ್ಕೆ ಏಳು ಗಂಟೆ ನಿದ್ದೆ ಮಾಡೋದು. ಯಾರು ದಿನಕ್ಕೆ ಆರು ಗಂಟೆಗಿಂತ ಕಮ್ಮಿ ನಿದ್ದೆ ಮಾಡ್ತಾರೋ ಅವರ ಸ್ಕಿನ್ ಬೇಗ ಸುಕ್ಕು ಬೀಳುತ್ತೆ. ತುಂಬ ಚೆನ್ನಾಗಿ ನೀರನ್ನು ಕುಡಿಯುವಂಥದ್ದು. ಅವಾಗವಾಗ ವಾರದಲ್ಲಿ ಒಂದು ಮೂರು ನಾಲ್ಕು ಸರಿ ಯಾವುದಾದ್ರೂ ಹಣ್ಣು ಹಂಪಲು ಅಥವಾ ತರಕಾರಿಯ ಜ್ಯೂಸನ್ನು ಕುಡಿಯುವಂಥದ್ದು. ಜಂಕ್ ಫುಡ್ಡು, ಫ್ರೈಡ್ ಐಟಮ್ಸನ್ನು ಸ್ವಲ್ಪ ಕಮ್ಮಿ ತಿನ್ನುವಂಥದ್ದು. ಸಕ್ಕರೆ ಕನ್ಸಂಪ್ಷನನ್ನು ಸ್ವಲ್ಪ ಕಮ್ಮಿ ಮಾಡುವಂಥದ್ದು. ಈ ಥರ ಈ ಹೆಲ್ತಿ ಹ್ಯಾಬಿಟ್ಸನ್ನು ನೀವು ಫಾಲೋ ಮಾಡಿದರೆ ಕೂಡ ನಿಮ್ಮ ಸ್ಕಿನ್ಗೆ ಏಜ್ ಆಗೋದನ್ನು ತಡೀಬೋದು. ತರ್ಟಿ ಮಿನಿಟ್ಸ್ ನಾವು ನಮ್ಮ ದೇಹಕ್ಕೆ ಆ್ಯಕ್ಟಿವಿಟಿ, ವಾಕ್, ಈ ಥರ ಏನಾದರೂ ಎಕ್ಸಸೈಸನ್ನು ಕೊಟ್ಟರೆ ನಾವು ಹತ್ತು ವರ್ಷ ಕಮ್ಮಿ ಏಜ್ ಆದಾಗೆ ಕಾಣ್ತೀವಂತೆ. ಇದನ್ನು ನಾನು ಹೇಳ್ತಿಲ್ಲ, ಇದು ಸೈಂಟಿಫಿಕ್ ಆಗಿ ತುಂಬಾ ರಿಸರ್ಚ್ ರಿಪೋರ್ಟ್ಗಳು ಹೇಳ್ತಾ ಇರುವಂಥದ್ದು. ಇದನ್ನ ಸಿಂಪಲ್ ಆಗಿ ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಇದನ್ನ ಫಾಲೋ ಮಾಡಲೇಬೇಕು. ನಿಮ್ಮ ಮುಖದಲ್ಲಿ, ನಿಮ್ಮ ದೇಹದಲ್ಲಿ ಸುಕ್ಕು ಬರ್ತಾ ಇದೆ, ಸುಕ್ಕು ಕಟ್ತಾ ಇದೆ ಅಂತಂದರೆ ನೀವು ಇದನ್ನ ಫಾಲೋ ಮಾಡಲೇಬೇಕು. ಸೊ ಈ ವಿಡಿಯೋದಲ್ಲಿ ಆಫ್ಟರ್ ಫಾರ್ಟಿ ಅಥವಾ ಆಫ್ಟರ್ ತರ್ಟಿ ಫೈವ್ ರಿಂಕಲ್ಸ್ ಬರೋದಾಗೆ, ಸುಕ್ಕು ಬೀಳೋದಾಗೆ ನಮ್ಮ ಸ್ಕಿನ್ ಕೇರನ್ನು ಯಾವ ಥರ ನೀಟಾಗಿ ಮಾಡಬೇಕು ಅನ್ನೋದನ್ನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ನಿಮಗೆ ಯಾವತ್ತು ಬೇಕಾದರೂ ರೆಫರ್ ಮಾಡೋಕ್ಕೆ ಬೇಕಾಗುತ್ತೆ. ಇದು ಇವತ್ತು ನಾಳೆದಲ್ಲ, ಇದು ಇನ್ನೊಂದು ಹತ್ತು ವರ್ಷ ಹೋದರೂ ನೀವು ಸ್ಕಿನ್ ಕೇರನ್ನು ಇದೇ ಥರ ಮಾಡುವಂಥದ್ದು, ಇದೇನು ಚೇಂಜ್ ಆಗಲ್ಲ. ಒಂದು ಇನ್ನೊಂದು ಏನು ಅಂತಂದರೆ ನೀವು ಇದನ್ನ ಬೇರೆಯವರಿಗೂ ಶೇರ್ ಮಾಡ್ಬೋದು, ಅವರಿಗೂ ಉಪಯೋಗಕ್ಕೆ ಬರುತ್ತೆ. ಸೊ ಅಂದರೆ ಇದು ಹೊಸತು ಯೂಟ್ಯೂಬ್ ಚಾನೆಲ್ Ammis Glow ಅಂತ ಅಂದ್ಬಿಟ್ಟು. ಈ ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ಇದರಲ್ಲಿ ಬ್ಯೂಟಿಗೆ ರಿಲೇಟೆಡ್ ನಾನು ತುಂಬ ವೀಡಿಯೋಗಳನ್ನು ನಾನು ಪ್ರತಿ ಸಲ ಹಾಕ್ತಾ ಇರ್ತೇನೆ. ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಗಳನ್ನು ಬೇರೆಯವರಿಗೆ ಶೇರ್ ಮಾಡಿ ಕೂಡ. Thanks ಎಲ್ರಿಗೂ.